ಪ್ರಧಾನಿ ನರೇಂದ್ರ modi ಗೆ ಏಕೈಕ ಪರ್ಯಾಯವಾಗಿ rahul gandhi ಬೆಳೀತಾ ಇದ್ದಾರಾ, ಬೆಳೆದಿದ್ದಾರಾ? ಚುನಾವಣಾ ಆಯೋಗದ ಜೊತೆ ಜಿದ್ದಾಜಿದ್ದಿಗೆ ಇಳಿದ ರಾಹುಲ್ರನ್ನ ಗಮನಿಸಿದೀರಾ? ಅವರ ಮಾತುಗಳಲ್ಲಿರುವ ಧೈರ್ಯವನ್ನ ನೋಟ್ ಮಾಡಿದ್ದೀರಾ? ಪ್ರಧಾನಿ ನರೇಂದ್ರ modi ಗೆ ಕೌಂಟರ್ ಪ್ರಶ್ನೆಗಳನ್ನು ಕೇಳುವಾಗ ಅವರಲ್ಲಿರುವ ಧೈರ್ಯವನ್ನ ಪರಿಶೀಲಿಸಿದ್ದೀರಾ? 2004ರಲ್ಲಿ ಮೊಟ್ಟ ಮೊದಲು ಪಾರ್ಲಿಮೆಂಟಿಗೆ ಎಂಟ್ರಿಯಾದ ರಾಹುಲ್ ಮತ್ತು 2024ರಲ್ಲಿ ಅಮೇಥಿಯಿಂದ ಪಾರ್ಲಿಮೆಂಟಿಗೆ ಎಂಟ್ರಿಯಾದ ರಾಹುಲ್, ಈ ಇಬ್ಬರಲ್ಲಿ ಏನು ವ್ಯತ್ಯಾಸವನ್ನ ನೀವು ಕಂಡು ಹಿಡಿದಿದ್ದೀರಿ? ಬಿಹಾರದ ವೋಟ್ ಅಧಿಕಾರ ಯಾತ್ರಾ ನಡೆಸ್ತಾ ಇರುವ ರಾಹುಲ್ಗೆ ಸಿಗ್ತಾ ಇರುವ ಬೆಂಬಲ ಏನನ್ನ ಸೂಚಿಸುತ್ತೆ? ಜಸ್ಟ್ ಒಂದು ನಿಮಿಷ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmargaದ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ಚುನಾವಣಾ ಆಯೋಗವನ್ನು ನೇರ ನೇರ ಎದುರು ಹಾಕಿಕೊಂಡ ರಾಹುಲ್ ಇವತ್ತು ದೇಶದ ಹೀರೋ ಆಗಿ ಬದಲಾಗಿದ್ದಾರೆ. ಬದಲಾವಣೆಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಬಿಹಾರದಲ್ಲಿ ನಡೆಸ್ತಾ ಇರುವ ವೋಟರ್ ಅಧಿಕಾರ ಯಾತ್ರಾ ದೇಶದ ಗಮನ ಸೆಳೆದಿದೆ. ನಿದಾನಿ ಎಂಬ ಗ್ರಾಮದ ಮನೆ ನಂಬರ್ 6ರಲ್ಲಿ 947 ಮತದಾರರು ಇರುವುದನ್ನು ಅವರು ದೇಶದ ಮುಂದಿಟ್ಟಾಗ ಚುನಾವಣಾ ಆಯೋಗದಿಂದ ಹಿಡಿದು ಬಿಹಾರದ ಜನಸಾಮಾನ್ಯರವರೆಗೆ ಎಲ್ಲರನ್ನ ದಂಗುಬಡಿಸಿದೆ. ಒಂದೇ ಮನೆಯಲ್ಲಿ ಇಷ್ಟೊಂದು ಜನ ಇರಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆಗೆ ಅವರು ನಾಂದಿ ಹಾಡಿದ್ದಾರೆ. 2016ರಿಂದಲೇ ವೋಟ್ ಚೋರ್ ನಡೀತಾ ಇದೆ ಎಂದು ಈವರೆಗೆ ಅವರ ಬದ್ಧ ವೈರಿಯಂತೆ ಮಾತಾಡ್ತಾ ಇದ್ದ ರಾಜ್ ಠಾಕ್ರೆಯೇ ಹೇಳಿದ್ದಾರೆ. ಇನ್ನೊಂದು ಕಡೆ ವೋಟರ್ ಅಧಿಕಾರ ಯಾತ್ರಾದಲ್ಲಿ ಅವರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶಿಸಲು ಬಂದ bjpಯ ಯುವ ಮೋರ್ಚಾದ ಕಾರ್ಯಕರ್ತರಿಗೆ ಅವರು ಫ್ಲೈಯಿಂಗ್ ಕಿಸ್ ನೀಡಿದ್ದಾರೆ, ಚಾಕ್ಲೇಟ್ ನೀಡಿದ್ದಾರೆ. ತಾನು ಯಾಕೆ ಈ ಅಧಿಕಾರ ಯಾತ್ರಾ ನಡೆಸ್ತಾ ಇದ್ದೇನೆ ಎಂದು ಕೂಡ ಅವರಿಗೆ ಮನವರಿಕೆ ಮಾಡಿಸಿದ್ದಾರೆ. ಈ ಮೂಲಕ ತಾನು ಈಗ ಪ್ರಬುದ್ಧ ರಾಜಕಾರಣಿ ಎಂಬುದನ್ನು ಕೂಡ ತೋರಿಸಿದ್ದಾರೆ. ಈಗ ನಾವು ನೋಡ್ತಾ ಇರೋದು 2004ರ rahul gandhi ಅಲ್ಲ. ಅವರಿಗೆ ಈಗ ರಾಜಕೀಯ ಪಟ್ಟುಗಳು ತಿಳಿದಿವೆ. 2009ರಲ್ಲಿ ಮನಮೋಹನ್ ಸಿಂಗ್ ಸಚಿವ ಸಂಪುಟವನ್ನು rahul gandhi ಸೇರಿರಲಿಲ್ಲ. ಆ ಮೂಲಕ ಅವರಿಗೆ ಸಿಗಬಹುದಾದ ದೊಡ್ಡದೊಂದು ಅನುಭವದಿಂದ ಅವರು ವಂಚಿತರಾದರು. ಯಾವಾಗ rahul gandhi ಎಮರ್ಜ್ ಆಗ್ತಾರೆ ಅಂತ ಗೊತ್ತಾಯ್ತೋ, bjp ಅವರನ್ನೇ ಗುರಿ ಮಾಡಿ ಅಟ್ಯಾಕ್ ಮಾಡಲು ಪ್ರಾರಂಭಿಸಿತು. ಅವರು ಜನರೊಂದಿಗೆ ಕನೆಕ್ಟ್ ಆಗ್ತಾ ಇಲ್ಲ ಎಂದು ಆರೋಪಿಸಿತು. ಪಪ್ಪು ಅಂದಿತು, ಶೆಹಜಾದ ಅಂದಿತು, ರಾಹುಲ್ ಬಾಬಾ ಅಂದಿತು.
ಅವರ ಪೌರತ್ವವನ್ನು, ಅವರ ಪ್ರೇಯಸಿಯನ್ನು, ಅವರ ಇಟಲಿ ಮೂಲವನ್ನೆಲ್ಲ ಎತ್ತಿ ಹೇಳಿ ತಮಾಷೆ ಮಾಡತೊಡಗಿತು. BJP ಹೀಗೆ ಮಾಡ್ತಾ ಇದ್ದದ್ದು ಸುಮ್ಮನೆ ಅಲ್ಲ. ಯಾಕೆ ರಾಹುಲ್ರನ್ನು ಪದೇ ಪದೇ ಅಟ್ಯಾಕ್ ಮಾಡತೊಡಗಿತ್ತು ಅಂದರೆ, ಅವರನ್ನು ವೀಕ್ ಮಾಡಿದರೆ congress ವೀಕ್ ಆಗುತ್ತೆ ಅನ್ನೋದು BJPಗೆ ಚೆನ್ನಾಗಿ ಗೊತ್ತಿತ್ತು. ಈ ಅಟ್ಯಾಕ್ನ ನೇತೃತ್ವವನ್ನು ಪ್ರಧಾನಿ ನರೇಂದ್ರ ಮೋದಿಯವರೇ ವಹಿಸಿಕೊಂಡ್ರು. ಪಾರ್ಲಿಮೆಂಟಲ್ಲಿ ಅವಮಾನಿಸಿದರು, ಸಾರ್ವಜನಿಕ ಸಭೆಯಲ್ಲೂ ಅವಮಾನಿಸಿದರು. ರಾಹುಲ್ಗೆ ಇದರ ಹಿಂದಿನ ಸ್ಟ್ರಾಟಜಿ ಅರ್ಥವಾಗೋದಕ್ಕೆ ಒಂದಷ್ಟು ವರ್ಷಗಳೇ ಹಿಡಿದವು. ಯಾವಾಗ ರಾಹುಲ್ಗೆ ಇದು ಅರ್ಥವಾಗತೊಡಗಿತೋ ಅವರು ಸ್ಟ್ರಾಟಜಿ ಬದಲಾಯಿಸಿದರು. ಅವರು ನರೇಂದ್ರ ಮೋದಿಯನ್ನು ಗುರಿಯಾಗಿಟ್ಟು ಮಾತಾಡಲು ಪ್ರಾರಂಭಿಸಿದರು. modi ಏನು ಹೇಳ್ತಾರೋ ಅದಕ್ಕೆ ಕೌಂಟರ್ ಪ್ರಶ್ನೆಗಳನ್ನು ಹುಟ್ಟು ಹಾಕತೊಡಗಿದರು. ಎರಡೆರಡು ಭಾರತ್ ಜೋಡೋ ಯಾತ್ರೆ ನಡೆಸಿದರು. ಮೊದಲ ಭಾರತ್ ಜೋಡೋ ಯಾತ್ರೆಯಲ್ಲಿ 13,000 ಕಿಲೋಮೀಟರ್ ನಡೆದರು. ಆ ಮೂಲಕ ತಾನು ಜನರಿಗೆ ಕನೆಕ್ಟ್ ಆಗ್ತಾ ಇದ್ದೇನೆ ಅನ್ನೋದನ್ನು ಸಾರಿದರು. ಎಂತಹ ಸವಾಲನ್ನು ಸ್ವೀಕರಿಸಬಲ್ಲೆ ಎಂಬ ಸಂದೇಶವನ್ನು ಜನಸಾಮಾನ್ಯರಿಗೆ ತಲುಪಿಸಿದರು. ಪ್ರಧಾನಿ ನರೇಂದ್ರ modi ತನ್ನನ್ನು ನಾನ್ ಬಯಾಲಾಜಿಕಲ್ ಅಂತ ಹೇಳಿದರು.
मुझे लगता था कि शायद बायोलॉजिकली मुझे जन्म दिया गया है। मैं कन्विंस हो चुका हूं कि परमात्मा ने मुझे भेजा है। जो ईश्वर ने मेरे रूप में मुझसे लेना तय किया है।
ತಕ್ಷಣ ರಾಹುಲ್ ಅದಕ್ಕೆ ಕೌಂಟರ್ ಕೊಡತೊಡಗಿದರು. ಪಾರ್ಲಿಮೆಂಟಲ್ಲಿ ಅದಕ್ಕೆ ತಿವಿದು ತಿವಿದು ಉತ್ತರ ಕೊಟ್ಟರು. modi ಏನು ಮಾತಾಡಿದ್ರು ಅದಕ್ಕೆ ಕೌಂಟರ್ ಕೊಡುವುದನ್ನು ರಾಹುಲ್ ಅಭ್ಯಾಸ ಮಾಡಿಕೊಂಡ್ರು.
The Prime Minister, of course, who has a direct connection with God, speaks directly to God. Yes, the Paramatma speaks to Modi ji's Atma directly. Unlike with all humans, we are all biological. We are born, we die, but the Prime Minister is a non-biological being.
ತನ್ನನ್ನು ಹಿಂದೂ ಧರ್ಮದ ಅಂಬಾಸಿಡರ್ ಎಂಬಂತೆ ಹೇಳಿಕೊಳ್ಳುವ ನರೇಂದ್ರ ಮೋದಿಗೆ ಅವರು ಪಾರ್ಲಿಮೆಂಟಲ್ಲೇ ಶಿವನ ಫೋಟೋವನ್ನು ತೋರಿಸಿ ತಾನು ಶಿವಭಕ್ತ ಎಂದು ಪ್ರತಿ ಉತ್ತರ ಕೊಟ್ಟರು. ನರೇಂದ್ರ modi ಅವರ ಹಿಂದೂ ಧರ್ಮದ ವ್ಯಾಖ್ಯಾನಕ್ಕಿಂತ ಭಿನ್ನ ವ್ಯಾಖ್ಯಾನವನ್ನು ಅವರು ಹಿಂದೂ ಧರ್ಮಕ್ಕೆ ಕೊಟ್ಟರು. ಈ ಆಲ್ಟರ್ನೇಟಿವ್ ವಿವರಣೆ ಜನಸಾಮಾನ್ಯರಿಗೆ ಹತ್ತಿರವಾಗತೊಡಗಿತು. ನರೇಂದ್ರ modi ಅವರ ನೀತಿಗಿಂತ ಭಿನ್ನವಾಗಿ ಇನ್ಕ್ಲೂಸಿವ್ ಭಾರತದ ಬಗ್ಗೆ ಪದೇ ಪದೇ ಮಾತಾಡತೊಡಗಿದ್ರು. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆದಿದ್ದೇನೆ ಎಂಬ ಅತ್ಯಂತ ಪವರ್ಫುಲ್ ನುಡಿಗಟ್ಟನ್ನು ಅವರು ಹಂಚಿಕೊಂಡರು. ಇದು ನರೇಂದ್ರ modi ಅವರ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಮತ್ತು ಸಬ್ಕಾ ವಿಶ್ವಾಸ್ ಎಂಬ ಸ್ಲೋಗನ್ಗೆ ಅತ್ಯಂತ ಪ್ರಬಲ ತಿರುಗೇಟಾಗಿತ್ತು. ನೀವು ಇನ್ಕ್ಲೂಸಿವ್ ಅಲ್ಲ, ನಿಮ್ಮದು ಧರ್ಮದ್ವೇಷದ ಚಿಂತನೆ ಎಂಬುದನ್ನು ಅವರು ಈ ಮೂಲಕ ಸಾರಿ ಸಾರಿ ಹೇಳಿದರು. modi ರಿಲಿಜನ್ನ ಬಗ್ಗೆ ಮಾತಾಡಿದರೆ ರಾಹುಲ್ ಜಾತಿಯ ಬಗ್ಗೆ ಮಾತಾಡಿದರು. modi ಸಂಪತ್ತಿನ ಬಗ್ಗೆ ಮಾತಾಡಿದರೆ ರಾಹುಲ್ ಅವರ ಸಂಪತ್ತಿನ ಮಿತ್ರರ ಬಗ್ಗೆ ಮಾತಾಡಿದರು. ಅಂಬಾನಿ ಅದಾನಿಗಾಗಿ modi ಕೆಲಸ ಮಾಡ್ತಾ ಇದ್ದಾರೆ ಎಂದು ಪದೇ ಪದೇ ಹೇಳಿ ಜನರಲ್ಲಿಗೆ ತಲುಪಿದರು. ಪ್ರಮಾಣ ವಚನದ ವೇಳೆ ಸಂವಿಧಾನವನ್ನು ಎತ್ತಿ ಹಿಡಿದು ಸಂಚಲನವನ್ನು ಸೃಷ್ಟಿಸಿದರು.
ಢರೋ ಮತ್ ಢರಾವೋ ಮತ್ ಎಂದು ಹೇಳುವ ಮೂಲಕ ತಾನು ಹೆದರಲ್ಲ ಅನ್ನುವ ಸೂಚನೆಯನ್ನ ಕೊಟ್ಟರು. ಇವತ್ತು ರಾಹುಲ್ ಗಾಂಧಿಗೆ ತಾನು ಯಾರನ್ನು ಎದುರಿಸಬೇಕು ಅನ್ನೋದು ಗೊತ್ತಾಗಿದೆ. ಅವರ ಟಾರ್ಗೆಟ್ ಪ್ರಧಾನಿ ನರೇಂದ್ರ modi. ಅವರು ಭಯವೇ ಇಲ್ಲದೆ ಮಾತಾಡತೊಡಗಿದ್ದಾರೆ. ಕೇಸುಗಳ ಮೇಲೆ ಕೇಸುಗಳು ಬಿದ್ದರೂ ಕೂಡ ಅವರು ಹೆದರ್ತಾ ಇಲ್ಲ. ತಾನು ಅದಕ್ಕೆ ಬಗ್ಗಲ್ಲ, ತಾನು ಹೇಗೆ ಮಾತಾಡಬೇಕು, ಏನನ್ನ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವುದರ ಬಗ್ಗೆ ಮಾತಾಡಬೇಕು ಎಂಬ ಬಗ್ಗೆ ಅವರಿಗೆ ಕ್ಲಾರಿಟಿ ಇದೆ. ರಕ್ಷಣಾತ್ಮಕ ಶೈಲಿಯಿಂದ ಈಗ ಅವರು ಆಕ್ರಮಣಕಾರಿ ಶೈಲಿಗೆ ಹೊರಳಿದ್ದಾರೆ. ಹೆದರಲ್ಲ, ಭಯಪಡಲ್ಲ, ಬಿಡಲ್ಲ ಎಂಬಂತಹ ಅಟ್ಯಾಕ್ ಮೂಡಿಗೆ ಬಂದಿದ್ದಾರೆ. 2019ರಲ್ಲಿ congress ಬರೀ 50 ಸೀಟನ್ನು ಗೆದ್ದಿತ್ತು. ಆಗ ರಾಹುಲ್ ಗಾಂಧಿಯ ಕತೆ ಮುಗೀತು ಅಂತ ಅನೇಕರು ಕಣಿ ಹೇಳಿದರು. ಅವರ ಪಕ್ಷದ ಹಿರಿಯ ನಾಯಕರೇ ತಿರುಗಿ ಬಿದ್ದರು. ನಾಲ್ಕು ಕಡೆಯಿಂದಲೂ ತಮಾಷೆ, ಅಪಹಾಸ್ಯ, ವ್ಯಂಗ್ಯಗಳಿಗೆ ಅವರು ಗುರಿಯಾದರು. ಆದರೆ ರಾಹುಲ್ ಹೆದರಲಿಲ್ಲ. 2024ರ ಚುನಾವಣೆಗೂ ಮೊದಲು ಅವರು ಇಂಡಿಯಾ ಒಕ್ಕೂಟವನ್ನು ರಚಿಸಿದರು. congress 99 ಸೀಟನ್ನು ಗೆದ್ದಿತು. ಒಕ್ಕೂಟ 230ಕ್ಕಿಂತಲೂ ಅಧಿಕ ಸೀಟು ಪಡೆಯಿತು. 2019ರಲ್ಲಿ 300ಕ್ಕಿಂತಲೂ ಅಧಿಕ ಸೀಟು ಪಡೆದಿದ್ದ bjp 2024ರಲ್ಲಿ 240ಕ್ಕೆ ಕುಸಿಯಿತು. ಈಗ ರಾಹುಲ್ ಯುವ ಸಮೂಹದ ಆಕರ್ಷಣೆಯಾಗಿ ಬದಲಾಗಿದ್ದಾರೆ. ಹೋರಾಟ ಮಾಡುವ ಕಿಚ್ಚು ಅವರಲ್ಲಿದೆ. ಭಾರತೀಯರ ಪಲ್ಸ್ ಅವರಿಗೆ ಗೊತ್ತಾಗಿ ಬಿಟ್ಟಿದೆ. ಬಿಹಾರದಲ್ಲಿ ಅವರ ಯಾತ್ರೆ ಭಾರಿ ಜನಪ್ರಿಯತೆಯನ್ನು ಗಳಿಸ್ತಾನೂ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎದೆಗೆ ಎದೆ ಕೊಟ್ಟು ಅತ್ಯಂತ ಆಕ್ರಮಣಕಾರಿ ಶೈಲಿಯಲ್ಲಿ ಮಾತಾಡೋದನ್ನು ಅವರು ರೂಢಿಸಿಕೊಂಡಿದ್ದಾರೆ. bjp ದಾಳಿಗೆ ಅಷ್ಟೇ ಪ್ರಬಲವಾಗಿ ಪ್ರತಿದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಕಳೆದ 2 ದಶಕಗಳಲ್ಲಿ ರಾಹುಲ್ ಎದುರಿಸಿದ ಸವಾಲು ಮತ್ತು ಅದನ್ನು ಮೆಟ್ಟಿ ನಿಂತ ರಾಹುಲ್ರ ಈ ಜರ್ನಿಯನ್ನು ನೋಡಿದರೆ ಅಚ್ಚರಿ ಅನಿಸುತ್ತೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.